ಮೈಸೂರು ಜಿಲ್ಲೆಯ ಟಿ.ನರಸೀಪುರ ತಾಲೂಕಿನಲ್ಲಿ ಆತಂಕ ಮೂಡಿಸಿದಂಥ ಚಿರತೆ ಕೊನೆಗೂ ಬೋನಿಗೆ ಬಿದ್ದಿದೆ. ಮೊನ್ನೆಯಷ್ಟೇ ತಾಲೂಕಿನ ಕೇತುಪುರ ಗ್ರಾಮದಲ್ಲಿ ಚಿರತೆ ದಾಳಿಗೆ ಹಸು ಬಲಿಯಾಗಿತ್ತು. ಇದರಿಂದಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ಚಿರತೆಯನ್ನ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಮನವಿಯನ್ನ ಮಾಡಿಕೊಂಡಿದ್ರು. ಇದೀಗ ಅರಣ್ಯ ಇಲಾಖೆಯ ಸಿಬ್ಬಂದಿ ಇರಿಸಿದ್ದಂಥ ಬೋನಿಗೆ ಚಿರತೆ ಬಿದ್ದಿದೆ. ಗ್ರಾಮಸ್ಥರು ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ.
ಸರ್, ಜಾಲಿ ಸ್ವಲ್ಪ ಹೊಡ್ಬಿಡಿ ಸರ್. ಬ್ಯಾಕ್ ಡೋರ್.
ಮಲ್ಲಿಕ್ ಫೋನ್ ಮಾಡಿ. ಏನು ಸರ್, ಒಂದು ನಂಬರ್ ಇಲ್ವಾ? ಹಾಂ, ಮಲ್ಲಿಕ್ ಫೋನ್ ಮಾಡಿ. ಏನು ಸರ್, ಒಂದು ನಂಬರ್ ಇಲ್ವಾ? ಹಾಂ, ಮಲ್ಲಿಕ್ ಫೋನ್ ಮಾಡಿ. ಏನು ಸರ್,
ಸರ್, ಜಾಲಿ ಸ್ವಲ್ಪ ಹೊಡ್ಬಿಡಿ ಸರ್.
ಒಂದು ನಂಬರ್ ಇಲ್ವಾ? ಹಾಂ,
ಬ್ಯಾಕ್ ಡೋರ್.
ಮಲ್ಲಿಕ್ ಫೋನ್ ಮಾಡಿ. ಏನು ಸರ್, ಒಂದು ನಂಬರ್ ಇಲ್ವಾ? ಹಾಂ.